ಚಿತ್ರದುರ್ಗದ renuka swamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ RR ನಗರ ನಿವಾಸದಲ್ಲಿ ಪವಿತ್ರ ಗೌಡಳನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ ಖಾಕಿ. ಕಾಮಾಕ್ಷಿಪಾಳ್ಯ ಠಾಣಾ ಪೊಲೀಸ್ ಅಂದರೆ ಆ ಒಂದು ಪೊಲೀಸರಿಗೆ ಬರ್ತಕ್ಕಂಥ ಕೇಸ್ ಇದು. ಆದರೆ ಈ ಕೇಸ್ ಆದ ನಂತರದಲ್ಲಿ ಇಮ್ಮಿಡಿಯೇಟ್ ಆಗಿ ಯಾರನ್ನೇ ಅರೆಸ್ಟ್ ಮಾಡಿಕೊಂಡು ಬಂದರು, ಕೇಸ್ ಇರೋದು ಕಾಮಾಕ್ಷಿಪಾಳ್ಯ ಠಾಣೆಯಲ್ಲಾದರೂ ಕೂಡ ಆ ಠಾಣೆ ಸ್ವಲ್ಪ ಚಿಕ್ಕದದು, ಸ್ವಲ್ಪ ಚಿಕ್ಕದಿದೆ ಅದು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆ. ಜೊತೆಗೆ ಇವರೆಲ್ಲ ಖ್ಯಾತನಾಮರಲ್ವೇ, ಬಹಳ ಫೇಮಸ್ ಪರ್ಸನಾಲಿಟೀಸ್ ಅಲ್ವಾ ಇವರೆಲ್ಲರೂ ಕೂಡ. ಈ ಪರ್ಸನಾಲಿಟೀಸ್ನ ಈ ರೀತಿ ನಾವು ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತೇಳಿ ಏನು ಮಾಡಿದ್ರು ಅವರು, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಇವರೆಲ್ಲ ಇರಲಿ, ಸ್ವಲ್ಪ ದೊಡ್ಡದಾಗಿತ್ತದು, ಸ್ವಲ್ಪ ಹೊಸದಾಗಿ ಕಟ್ಟಿದಂಥ ಪೊಲೀಸ್ ಠಾಣೆ ಅದು, ಇರಲಿ ಅಂತ ಅಲ್ಲಿ ಕರ್ಕೊಂಡು ಬಂದಿದ್ದರು. ಈಗಲೂ ಕೂಡ ಇವರೆಲ್ಲರನ್ನೂ ವಶಕ್ಕೆ ಸಿಕ್ಕ ಮೇಲೆ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರ್ಕೊಂಡು ಬರ್ತಾ ಇದ್ದಾರೆ ಖಾಕಿ. ನಟ ದರ್ಶನ್ ಆಪ್ತ A14 Pradosh ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇವನನ್ನು ಕೂಡ. ನಟ ದರ್ಶನ್ ಬಗ್ಗೆ ಇನ್ನೂ ನಿಖರ ಮಾಹಿತಿ ಇಲ್ಲ, ದರ್ಶನ್ ಇರುವ ಬಗ್ಗೆ ನಿಖರ ಮಾಹಿತಿ ಇಲ್ಲ, ನಮಗಿಲ್ಲದೆ ಇರಬಹುದು. ಮಾಧ್ಯಮದವರಿಗೆ ಪೊಲೀಸರು ಹೇಳಿಲ್ಲ ಅಂತ ಹೇಳಿದ್ರೆ ನಮಗೆ ಮಾಹಿತಿನೇ ಸಿಕ್ಕಿಲ್ಲ ಯಾರಿಗೂ ಅಂತ ಅಲ್ಲ. ಪೊಲೀಸರಂತೂ ಒಂದು ಟ್ರ್ಯಾಕಲ್ಲಿ ಇಟ್ಟಿರ್ತಾರೆ. ಸಪೋಸ್ ಒಬ್ಬ ವ್ಯಕ್ತಿ ಒಂದು ಲೈವ್ ಲೊಕೇಶನ್ ಕಳಿಸ್ತಾ ಅಂತ ಅಂದ್ಕೊಳ್ಳಿ, ಇನ್ನೊಬ್ಬ ವ್ಯಕ್ತಿಗೆ ನೀ ಎಲ್ಲಿದೆಯಪ್ಪ ಅಂತ ಕೇಳಿದಾಗ ಲೈವ್ ಲೊಕೇಶನ್ ಕಳಿಸಿದಾಗ ಏನಾಗುತ್ತೆ ಅಂದರೆ ಆ ವ್ಯಕ್ತಿ ಎಲ್ಲಿದ್ದಾನೆ, ಎಲ್ಲಿ ಓಡಾಡ್ತೀನಿ ಗೊತ್ತಾಗುತ್ತಲ್ಲ. ಇದೇ ರೀತಿಯ ಒಂದು ಟ್ರ್ಯಾಕರಲ್ಲಿ ಪೊಲೀಸರು ಆರೋಪಿಗಳನ್ನು ಇಟ್ಟಿರ್ತಾರೆ. ಚಲನವಲನ ಗೊತ್ತಾಗುತ್ತೆ, ಅವರ ಗಾಡಿ ನಂಬರ್ ಆಗಲಿ, ಎಲ್ಲಿ ಪಾಸ್ ಆಯಿತು, ಯಾವ ಟೋಲ್ ಪಾಸ್ ಆಯಿತು, ಎಲ್ಲಿ ಇದ್ದಾನೆ, ಏನು ಕತೆ, ಯಾರೊಂದಿಗೆ ಮಾತುಕತೆ, ಸಂಭಾಷಣೆ, ಅವರ ಬಳಿ ಅದಕ್ಕೆ ವ್ಯವಸ್ಥೆಗಳಿರ್ತವೆ. ಆ ಥರ ಒಂದು ಮಾಹಿತಿ ಅವರಿಗಿರುತ್ತೆ. ಇನ್ನೂ ಕೂಡ ಪೊಲೀಸರು ಅದನ್ನು ಡಿಸ್ಕ್ಲೋಸ್ ಮಾಡಿಲ್ಲ ಅಂತ ನಾವು ಭಾವಿಸೋಣ. ದರ್ಶನ್ ಬಂಧನಕ್ಕೆ ಸಿದ್ಧತೆಯಲ್ಲಿ ಖಾಕಿ ಇದೆ. ಇದನ್ನು ಬಂಧನ ಅನ್ನೋದಕ್ಕಿಂತ ಹೆಚ್ಚಾಗಿ ವಶಕ್ಕೆ ಅಂತ ನಾವು ಕನ್ಸಿಡರ್ ಮಾಡಿಕೊಳ್ಳಬಹುದು, ವಶಕ್ಕೆ ಅಂತ ಕನ್ಸಿಡರ್ ಮಾಡಿಕೊಳ್ಬೋದು. ಕಾರಣ ಇಷ್ಟೇ, ಎಲ್ಲೋ ಇವರು ತಪ್ಪಿಸ್ಕೊಂಡು ಓಡಿ ಹೋಗ್ತಾ ಇದ್ರು, ತಲೆ ಮರೆಸ್ಕೊಂಡ್ಬಿಟ್ಟಿದ್ರು, ವೇಷ ಮರೆಸ್ಕೊಂಡಿದ್ರು, ತಲೆ ಮರೆಸ್ಕೊಂಡಿದ್ರು, ವೇಷ ಮರೆಸಿದ್ರು, ಮಾರು ವೇಷದಲ್ಲಿ ಯಾವುದೋ ಊರಿಗೆ ಪರಾರಿಯಾಗಿ ಬಿಡ್ತಾ ಇದ್ರು, ಫ್ಲೈಟ್ ಹತ್ತು ಬಿಡ್ತಾ ಇದ್ರು, ದೇಶ ಬಿಟ್ಟುಬಿಡ್ತಾ ಇದ್ರು. ಈ ಸನ್ನಿವೇಶದಲ್ಲಿ ಹೋಗಿ ಇವ್ರನ್ನ ಕರ್ಕೊಂಡು ಬಂದು ಹಿಡಿದ್ರೆ, ತಲೆ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾಗ ಅದನ್ನು ಅರೆಸ್ಟ್ ಅಂತ ಕನ್ಸಿಡರ್ ಮಾಡಬಹುದು. ಈಗ ಅವರಾಗವರೇ ಸ್ಟೇಷನ್ಗೆ ಬರ್ತಾ ಇದ್ದಾರಲ್ಲ, ಬರ್ತಾ ಇದ್ದಾರೆ. ಮನೆ ಹತ್ರ ಹೋದಾಗಲೂ ಕೂಡ ಇರಿ ಬಂದೆ, ಒಂದು 5 ನಿಮಿಷ ಇರಿ, 10 ನಿಮಿಷ ಇರಿ, ನಾನು ಬರ್ತಾ ಇದ್ದೀನಿ ಇರಿ ಅಂತ ಹೇಳಿದಾಗ ಅದು ಬರ್ತಾರಲ್ಲ, ವಶಕ್ಕೆ ಅಂತ ಕನ್ಸಿಡರ್ ಮಾಡ್ಕೊಳ್ಬಹುದು. ವಶ, ಬಂಧನ ಇದೆಲ್ಲ ಸ್ವಲ್ಪ ಬೇರೆ ಬೇರೆ ಥರ ಆಗುತ್ತೆ ಅದು. A11 Nagaraj, A12 Lakshman ಮೇಲೆ ಖಾಕಿ ಕಣ್ಣಿಟ್ಟಿದೆ ಇದೀಗ. ಇವರಿಬ್ಬರು ಎಲ್ಲಿದ್ದಾರೆ ಅಂತ ಹೇಳಿ ದರ್ಶನ್ ವಶಕ್ಕೆ ಪಡೆದುಕೊಳ್ಬೇಕು ಅಂತ ಕೂಡ ಪೊಲೀಸರು ತಯಾರಿಯಲ್ಲಿ ಇದ್ದಾರೆ.
ಹಲೋ.